ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀವಿ. ಸೊ ಎಲ್ಲರಿಗೂ ನಮ್ಮ KSP tutorials YouTube ಚಾನಲ್ಗೆ ಸ್ವಾಗತ. ಸೊ ನೀವೆಲ್ಲ ತುಂಬ ದಿನಗಳಿಂದ ಕ್ವಶನ್ಸ್ನ ಕೇಳ್ತಾ ಇದ್ರಿ excise department ಬಗ್ಗೆ. ಇವತ್ತು ಈ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂತಹ ರಿಕ್ರೂಟ್ಮೆಂಟ್ ಇದರ ಬಗ್ಗೆ ಕ್ಲೀನಾಗಿ ಡೀಟೇಲಾಗಿ ಮಾತಾಡೋಣ. ಅದಕ್ಕೂ ಮುಂಚೆ ಇದುವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋ ಹಾಗಿದ್ದರೆ ನಾವು ಕೊಡ್ತಾ ಇರತಕ್ಕಂತಹ ಕಂಟೆಂಟ್ ನಿಮಗೆ ಎಫೆಕ್ಟಿವ್ ಆಗಿದೆ ಮತ್ತು ಹಾನೆಸ್ಟ್ ಜೆನ್ಯೂನ್ ಆಗಿದೆ ಅಂತ ಅನಿಸಿದ್ರೆ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಮ್ಮ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸೊ ಪ್ರತಿಯೊಂದು ಅಪ್ಡೇಟ್ಸ್ ಎಫೆಕ್ಟಿವ್ ಆಗಿ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ಥರ ವಿತ್ ಕ್ಲಿಯಾರಿಟಿ ಕೊಡ್ತಕ್ಕಂತಹದ್ದು ನಮ್ಮ ಉದ್ದೇಶ ಆಗಿರುತ್ತೆ ಚಾನಲ್ಲು. ಮತ್ತು ಅಪ್ಕಮಿಂಗ್ ಡೇಸ್ನಲ್ಲಿ ಸೊ ನಾವು ಸ್ಟಡಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಬ್ಜೆಕ್ಟ್ಸ್ನ ಡಿಫ್ರೆಂಟ್ ರೀತಿಯಲ್ಲಿ ನೋಡಿ, ಸೊ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂಯಿಂದ ಯಾವೆಲ್ಲ ಇಂಪಾರ್ಟೆಂಟ್ ಇರುತ್ತೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಕ್ಲೀನಾಗಿ ಆ ಕಂಟೆಂಟ್ನ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ಥರ ತಲುಪಿಸೋದೇ ನಮ್ಮ ಉದ್ದೇಶವಾಗಿರುತ್ತೆ. ವೈಜ್ಞಾನಿಕವಾದಂತಹ ವಿಧಾನದಲ್ಲಿ ಸಬ್ಜೆಕ್ಟ್ಗಳ ಕುರಿತು ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿರ್ತಕ್ಕಂಥ ಚಾಪ್ಟರ್ಸು, ಆ ಚಾಪ್ಟರ್ಸ್ನ ಯಾವ ರೀತಿ ಎಫೆಕ್ಟಿವ್ ಆಗಿ ಸ್ಟಡಿ ಮಾಡ್ಬೋದು ಅಂತ ನಾವು ನಿಮಗೆ ಕ್ಲೀನಾಗಿ ತಿಳಿಸ್ಕೊಡ್ತೀವಿ. ಸೊ ಬರೀ ಅಪ್ಡೇಟ್ಸ್ಗೆ ಅಲ್ಲ, ಸೊ ಸ್ಟಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರತಿಯೊಂದು ಮಾಹಿತಿಯೂ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗಾದರೆ ಗೆಳೆಯರೆ, ಬನ್ನಿ ಈ excise ಡಿಪಾರ್ಟ್ಮೆಂಟಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ಕ್ಲೀನಾಗಿ ಇವತ್ತು ಚರ್ಚೆ ಮಾಡೋಣ. 2024, 25 ಮತ್ತು 25, 26ನಲ್ಲಿ ಆಗ್ತಕ್ಕಂತಹ ನೇಮಕಾತಿಗಳು, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಷ್ಟೆಲ್ಲ ಪೋಸ್ಟ್ಗಳಿದೆ ಅಂತ ಕ್ಲೀನಾಗಿ ಚರ್ಚೆ ಮಾಡೋಣ. ಹಾಗಾದರೆ ಗೆಳೆಯರೆ ನೋಡಿ, ಸ್ಕ್ರೀನ್ ಮೇಲೆ ಇಲ್ಲಿ ನೋಡಿ, ಕರ್ನಾಟಕ ಸರ್ಕಾರದ ಸಚಿವಾಲಯ, ಇದೆಲ್ಲ ನೀವು ಓದ್ಕೊಳ್ಳಿ. ಸೊ ಬೇಕಾದರೆ ಝೂಮ್ ಮಾಡ್ತೀವಿ ನೋಡಿ. ಸೊ ಕರ್ನಾಟಕ ಸರ್ಕಾರದ ಸಚಿವಾಲಯ, ವಿಧಾನಸೌಧ, ಬೆಂಗಳೂರು, ದಿನಾಂಕ 13/12/2024, ಇದೆಲ್ಲ ಇದೆ. ಇದನ್ನು ನೀವು ಪಾಸ್ ಮಾಡಿ ಬೇಕಾದರೆ ನೋಡ್ಕೋಬೋದು. ಸೊ ವಿಷಯ ಏನಪ್ಪ ಅಂದರೆ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಉಪನಿರೀಕ್ಷಕರು ಹಾಗೂ ಅಬಕಾರಿ ಪೇದೆ ವೃಂದದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಸೊ ಭರ್ತಿ ಮಾಡುವ ಕುರಿತು. ಅರ್ಥ ಆಯ್ತಾ? ಈ ವಿಷಯ ನಿಮ್ಗೆ ಅರ್ಥ ಆಗಿದೆ, ಮಿಕ್ಕಿದ್ದನ್ನೆಲ್ಲ ನೀವೇ ಓದ್ಕೊಳ್ಳಿ ಬೇಕಿದ್ರೆ. ಸೊ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ತಮ್ಮ ಪತ್ರಗಳ ಕಡೆಗೆ ತಮ್ಮ ಗಮನ ಸೆಳೆಯಲಾಗಿದೆ. ಅಬಕಾರಿ ಇಲಾಖೆಯಲ್ಲಿ ಮಂಜೂರಾಗಿ ಖಾಲಿ ಇರುವ ಅಬಕಾರಿ ಉಪನಿರೀಕ್ಷಕ ಮತ್ತು ಅಬಕಾರಿ ಪೇದೆಗಳ ಹುದ್ದೆಗಳ ಪೈಕಿ ಕಲ್ಯಾಣ ಕರ್ನಾಟಕ ವೃಂದ ಸೇರಿದಂತೆ 265 ಅಬಕಾರಿ ಉಪನಿರೀಕ್ಷಕರು ಮತ್ತು 942 ಅಬಕಾರಿ ಪೇದೆಗಳು, ಅಂದರೆ excise ಡಿಪಾರ್ಟ್ಮೆಂಟಲ್ಲಿ ಕಾನ್ಸ್ಟೇಬಲ್ ಹುದ್ದೆಗಳು ಎಷ್ಟಿದೆ? 942 ಇದೆ. ಅರ್ಥ ಆಯ್ತಾ? ಸೊ ನೇರ ನೇಮಕಾತಿ ಮೂಲಕ ಈ ಕೆಳಕಂಡಂತೆ ಭರ್ತಿ ಮಾಡಿಕೊಳ್ಳಲು ಸರ್ಕಾರ ಸಹಮತಿ ನೀಡಲಾಗಿದೆ ಅಂತಕ್ಕಂಥದ್ದು ಇಲ್ಲಿ. ಹಾಗಾದರೆ ಆ ಹುದ್ದೆಗಳು ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿದೆ ನೋಡಿ. ವೃಂದ ಅಂತಿದೆ, ಅಬಕಾರಿ ಉಪನಿರೀಕ್ಷಕರು 2024 ಮತ್ತು 25ನೇ ಸಾಲಿನಲ್ಲಿ ಎಷ್ಟಿದೆ ಹುದ್ದೆಗಳು ಅಂತ ಹೇಳಿದ್ರೆ ಅಬಕಾರಿ ಉಪನಿರೀಕ್ಷಕರು 133 ಹುದ್ದೆಗಳಿದೆ. ಅರ್ಥ ಆಯ್ತಾ? 133 ಹುದ್ದೆಗಳಿದೆ. ಅದೇ ಅಬಕಾರಿ ಪೇದೆಗಳು ಅಂದರೆ ಕಾನ್ಸ್ಟೇಬಲ್ ಎಷ್ಟಿದೆ? 471 ಹುದ್ದೆಗಳಿದೆ. ಅಂದರೆ ಟೋಟಲ್ 2024-25 ಈ ಅಬಕಾರಿ ಇಲಾಖೆಯಲ್ಲಿ ಭರ್ತಿ ಆಗ್ತಕ್ಕಂತಹ ಹುದ್ದೆಗಳು ಅವುಗಳ ಸಂಖ್ಯೆ 604. ಅದೇ ರೀತಿ 2025-26ನೇ ಸಾಲಿನಲ್ಲಿ 603 ಹುದ್ದೆಗಳು ಭರ್ತಿ ಆಗ್ತವೆ, ಇನ್ಕ್ಲೂಡಿಂಗ್ ಅಬಕಾರಿ ಉಪನಿರೀಕ್ಷಕರು ಮತ್ತು ಅಬಕಾರಿ ಪೇದೆಗಳು 603 ಟೋಟಲ್ ಸೇರಿಸಿದ್ರೆ 1207 ಹುದ್ದೆಗಳು. ಅರ್ಥ ಆಯ್ತಾ? ಈ 2 ವರ್ಷದಲ್ಲಿ ಫುಲ್ ಆಗುತ್ತೆ ಇಲ್ಲಿ. ಅರ್ಥ ಆಯ್ತಾ? ಸೊ ಹಾಗಾದರೆ ನಿಮಗೆ ಇದರ ಬಗ್ಗೆ ಕ್ಲೀನಾಗಿ ತಿಳಿಸ್ಕೊಟ್ಟಿದ್ದೀವಿ. ಇದನ್ನು ಅತ್ಯಂತ ಎಫೆಕ್ಟಿವ್ ಆಗಿ ಇದರ ತುಂಬ ಜನ ಸ್ಟೂಡೆಂಟ್ಸು ತುಂಬ ದಿನಗಳಿಂದ ಕಾಯ್ತಾ ಇದ್ದಾರೆ ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ. ಇವತ್ತು ಇದರ ಬಗ್ಗೆ ಕ್ಲಾರಿಟಿ ಬಂದಿದೆ, ನಿಮಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಸೊ ಸ್ಟಡಿ ಮಾಡಿದರೆ ಖಂಡಿತ ಜೆನ್ಯೂನ್ ಆಗಿ ಹಾರ್ಡ್ ವರ್ಕ್ ಮಾಡೋದೇ ಆದರೆ, ಯಾವುದೇ ರೀತಿಯಾದಂತಹ ರೀಸನ್ಸ್ ಹೇಳ್ಕೊಳ್ಳದೆ ಪ್ರತಿದಿನ ನೀವು ಉಪಯೋಗ ಮಾಡ್ಕೊಳ್ಳೋದೇ ಆದರೆ ಖಂಡಿತ ಈ ಜಾಬ್ಸ್ನ ಪಡ್ಕೊಳ್ಳುವ ಸಾಧ್ಯತೆಗಳು, ಈ ಜಾಬ್ ನಿಮ್ಮದಾಗ್ಬೋದು. ಅರ್ಥ ಆಯ್ತಾ? ಸೊ ಈ ಜಾಬ್ನ ಪಡ್ಕೊಳ್ಳೋದು ಬಿಡೋದು ಎಲ್ಲ ನಿಮ್ಮ ಮೇಲೇ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ಲೆವೆಲಲ್ಲಿ ಎಷ್ಟು ಎಕ್ಸ್ಟ್ರೀಮ್ ಆಗಿ ಹಾರ್ಡ್ ವರ್ಕ್ ಮಾಡ್ತೀರೋ ಸೊ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ಈ ಹುದ್ದೆಗಳು ನಿಮ್ಮದಾಗಿಸ್ಕೊಳ್ಳೋಕ್ಕೆ. ಅರ್ಥ ಆಯ್ತಾ? ಸೊ ಒಂದು ಉತ್ತಮವಾಗಿರ್ತಕ್ಕಂತಹ ಸಮಯ ಕೂಡಿ ಬಂದಿದೆ. ಇದನ್ನು ನೀವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಳ್ಳೋದಾದರೆ ಈ ಹುದ್ದೆಗಳು ನಿಮ್ಮದಾಗುವ ಸಾಧ್ಯತೆಗಳು ಇರುತ್ತೆ ಗೆಳೆಯರೇ. ಸೊ ಅಪ್ಕಮಿಂಗ್ ಡೇಸ್ನಲ್ಲಿ ಇದರ ಬಗ್ಗೆ ಕ್ಲೀನಾಗಿ ಡೀಟೇಲಾಗಿ ಚರ್ಚೆ ಮಾಡೋಣ. ಇದರ ಸಿಲೆಬಸ್ ಹೇಗಿರುತ್ತೆ ಮತ್ತು ಇದನ್ನು ಯಾವ ರೀತಿ ನಾವು ಓದಬಹುದು, ಸೊ ಯಾವ ರೀತಿ ಎಷ್ಟು ಗಂಟೆ ಪ್ರತಿದಿನ ಓದಿ ಇದನ್ನು ಸಾಧಿಸ್ಕೋಬಹುದು ಅಂತ ಕ್ಲೀನಾಗಿ ಡೀಟೇಲಾಗಿ ಅಪ್ಕಮಿಂಗ್ ಡೇಸ್ನಲ್ಲಿ ನಾವು ಇದರ ಬಗ್ಗೆ ಚರ್ಚೆ ಮಾಡೋಣ. ಸೊ ಹಾಗೆಯೇ ಪ್ರತಿಯೊಂದು ಸಬ್ಜೆಕ್ಟ್ ನಾನು ಇವಾಗ ಜಿಯೋಗ್ರಫಿ ಎತ್ಕೊಂಡ್ರೆ, ಇತಿಹಾಸ ಎತ್ಕೊಂಡ್ರೆ, ಸಂವಿಧಾನ ಎತ್ಕೊಂಡ್ರೆ, ಪರಿಸರ ವಿಜ್ಞಾನ, ಕಲೆ ಮತ್ತು ಸಾಹಿತ್ಯ, ಸೊ ಇಂಥ ಸಬ್ಜೆಕ್ಟ್, ವಿಜ್ಞಾನ, ವಿಜ್ಞಾನ, ಜನರಲ್ ಸೈನ್ಸ್, ಇದನ್ನು ಎಲ್ಲ ಕ್ಲೀನಾಗಿ ಅದರಲ್ಲಿ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ಬಯೋಟೆಕ್ನಾಲಜಿ, ಅರ್ಥ ಆಯ್ತಾ? ಇವುಗಳನ್ನೆಲ್ಲ ನಾವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಸೈನ್ಸ್ ಟೆಕ್ನಾಲಜಿಯಲ್ಲಿ ಇಸ್ರೋ, ನಾಸಾ ಪ್ರತಿಯೊಂದರ ಬಗ್ಗೆ ಕ್ಲೀನಾಗಿ ಡೀಟೇಲಾಗಿ ಚರ್ಚೆ ಮಾಡೋಣ. ಅರ್ಥ ಆಯ್ತಾ? ಸೊ ಹಾಗಾದರೆ ಗೆಳೆಯರೇ, ಇವತ್ತಿನ ಈ ಸೆಷನ್ನಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಎಫೆಕ್ಟಿವ್ ಆಲ್ರೆಡಿ ಫ್ಯಾಕ್ಟ್ಸ್ನ ನೋಡಿರ್ತೀರಾ ನೀವು. ಸೊ ಇನ್ನು ಇದರ ಬಗ್ಗೆ ನಾವು ಕ್ಲೀನಾಗಿ ಡೀಟೇಲಾಗಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದರಲ್ಲಿ ಏನೇ ಡೌಟ್ ಇರಲಿ ನಿಮಗೆ ಈ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಕೊಡಿ. ಸೊ ಅದು ತುಂಬಾ ನೆಸೆಸಿಟಿ ಇದೆ ನಿಮಗೆ ತಿಳಿಸ್ಕೊಡೋದು ಅಂತ ಹೇಳಿದ್ರೆ, ಅಪ್ಕಮಿಂಗ್ ಡೇಸ್ನಲ್ಲಿ ಅದರ ಬಗ್ಗೆ ಮಾತಾಡೋಣ. ಓಕೆ, ಸೊ ಹಾಗಾದರೆ ಗೆಳೆಯರೇ, ಮೀಟ್ ಆಗೋಣ ನೆಕ್ಸ್ಟ್ ಸೆಷನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.